Welcome to Ankush Technical. ನಾನು ಹನುಮಂತ್ ಅಂಕುಶ್. ಇವತ್ತಿನ ವಿಡಿಯೋ ಟಾಪಿಕ್ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಸಮೀಕ್ಷೆ ಬಗ್ಗೆ ಇರ್ತದೆ. ಮೇ 5ರಿಂದ 23ರವರೆಗೆ ಮೂರು ಹಂತಗಳಲ್ಲಿ ಪರಿಶಿಷ್ಟ ಜಾತಿಗೆ ಸಂಬಂಧಿಸಿದ ಪಟ್ಟಿ ಒಳ ಮೀಸಲಾತಿಗಾಗಿ ಸಮೀಕ್ಷಾ ಕಾರ್ಯ ನಡೆಯಲಿದೆ. ಅದರ ಬಗ್ಗೆ ಚರ್ಚಿಸೋಣ. ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಮೇ 5ರಿಂದ 23ರವರೆಗೆ ಮೂರು ಹಂತಗಳಲ್ಲಿ 101 ಜಾತಿಗಳನ್ನು ಪರಿಶೀಲಿಸಿ SC ಒಳ ಮೀಸಲಾತಿ ದೊರಕಿಸಲು ನಿವೃತ್ತ ನ್ಯಾಯಾಧೀಶ ಶ್ರೀ ನಾಗಮೋಹನ್ ದಾಸ್ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿ 60 ದಿನಗಳಲ್ಲಿ ವರದಿ ಸಲ್ಲಿಸಲು ತಿಳಿಸಿದ್ದಾರೆ. ಅದರಂತೆ ಈ ಆಯೋಗ ಮೂರು ಹಂತಗಳಲ್ಲಿ, ಅಂದರೆ ಮೇ 5ರಿಂದ 17ರವರೆಗೆ ಸಮೀಕ್ಷಾಕಾರದಿಂದ ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹ ಮಾಡುತ್ತದೆ. ಮೇ 19ರಿಂದ ಮೇ 21ರವರೆಗೆ ಮತಗಟ್ಟೆ ಪ್ರದೇಶವಾರು ಶಿಬಿರಗಳಿಂದ ಸಮೀಕ್ಷೆ ನಡೆಸುತ್ತದೆ. ನಂತರ ಕೊನೆಯದಾಗಿ ಆನ್ಲೈನ್ ಮೂಲಕ, ಮೊಬೈಲ್ ಆ್ಯಪ್ ಮೂಲಕ ಪರಿಶಿಷ್ಟ ಜಾತಿಯವರು ಸ್ವಯಂ ಘೋಷಣೆಗೆ ಅವಕಾಶ ನೀಡಿದ್ದಾರೆ. ಈ ಆಯೋಗ 42 ಅಂಶಗಳನ್ನು ಈ ಜನರ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ವಿವರಗಳನ್ನು ಸಂಗ್ರಹಿಸುತ್ತದೆ. ಆರ್ಟಿಕಲ್ 341 ಪ್ರಕಾರ ನ್ಯಾಯಾಲಯವು ಪರಿಶಿಷ್ಟ ಜಾತಿಗೆ 101 ಎಡ, ಬಲ, ಬೋವಿ, ಲಮಾಣಿ, ಕೊರವ, ಕೊರಚು ಹೀಗೆ ಇತರೆ ಎಲ್ಲ ಪರಿಶಿಷ್ಟ ಜಾತಿಗೆ ಸೇರಿದ ದತ್ತಾಂಶಗಳನ್ನು ಸಂಗ್ರಹಿಸುತ್ತದೆ. ಅದರಂತೆ ಅವರಿಗೆ ಒಳ ಮೀಸಲಾತಿ ನೀಡುವ ತೀರ್ಮಾನ ತೆಗೆದುಕೊಳ್ಳುವ ಹಂತದಲ್ಲಿ ಸರ್ಕಾರ ಇದೆ. ಸದಾಶಿವ ಆಯೋಗ ನೀಡಿದ ಒಳ ಮೀಸಲಾತಿ ಜನಸಂಖ್ಯೆ ಸರಿಯಾದ ಮಾಹಿತಿ ನೀಡದೇ ಇರುವುದರಿಂದ ಸರಿಯಾದ ಒಳ ಮೀಸಲಾತಿ ನೀಡುವುದು ಕಷ್ಟವಾಗಿದೆ. ಇದರಿಂದ ಈ ಆಯೋಗವನ್ನು ರಚಿಸಲಾಗಿದೆ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಎಂಪಾರಿಕಲ್ ಡಾಟಾ ಕೆಲವು ಪರಿಶಿಷ್ಟ ಜಾತಿ ಸೇರಿದವರಂತವರು ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ, ಎಡಗೈ ಮತ್ತು ಬಲಗೈ ಪಂಥಗಳನ್ನು ಸರಿಯಾಗಿ ಗುರುತಿಸಿಲ್ಲ. ಇದರಿಂದ ಒಳ ಮೀಸಲಾತಿ ನೀಡುವುದು ಕಷ್ಟಕರ ಕೆಲಸವಾಗಿದೆ. ಅದಕ್ಕಾಗಿ ಈ ಆಯೋಗದ ರಚನೆಯಾಗಿದೆ ಎಂದು ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಈ ವರದಿಗೆ 65,000 ಶಿಕ್ಷಕರನ್ನು ನೇಮಿಸಿದ್ದಾರಂತೆ, ತರಬೇತಿ ಕೊಡಲಾಗಿದೆಯಂತೆ. ಈ ಶಿಬಿರದ ದೂರವಾಣಿ ಸಂಖ್ಯೆ ಈ ರೀತಿ ಇದೆ: 9481359000. ಈ ಸಮೀಕ್ಷೆಯಿಂದ ನಿಖರವಾಗಿ ಪರಿಶಿಷ್ಟ ಜಾತಿ ಜನಸಂಖ್ಯೆ ಗೊತ್ತಾಗುವ ಸಾಧ್ಯತೆ ಉಂಟು. ಇದು ಕೇವಲ SC schedule cost ಜನಾಂಗಕ್ಕೆ ಸಂಬಂಧಿಸಿದ ಯೋಜನೆಯಾಗಿದ್ದು, ಇತರೆ ಹಿಂದುಳಿದ ವರ್ಗಗಳು ಮತ್ತು ST ಅಥವಾ OBCಗಳಿಗೆ ಈ ಸಮಿತಿಯ ಪ್ರಸ್ತಾಪಗಳು ಅನ್ವಯವಾಗುವುದಿಲ್ಲ. ಆದ್ದರಿಂದ ಇತರ ಸಮುದಾಯಗಳಿಗೆ ಇದರಿಂದ ನೇರ ಲಾಭ ಇಲ್ಲ. ಇದಕ್ಕೆ ಕಾಂತರಾಜು ಆಯೋಗದ ವರದಿಯೊಂದಿಗಿನ ನಂಟು ಇದೆ ಎಂಬುದು ಪ್ರಶ್ನೆ. ಕಾಂತರಾಜು ಆಯೋಗ ವರದಿ ಸರ್ಕಾರದ ನಿರ್ಣಯ ಹಂತದಲ್ಲಿದೆ. ಇದು ಚರ್ಚೆಯ ಹಂತದಲ್ಲಿರುವುದರಿಂದ ಇದನ್ನು ಇನ್ನೂ ಜಾರಿಗೆ ಆಗಿಲ್ಲ. ಆದರೆ ಈಗಿನ ಶ್ರೀ ನಾಗಮೋಹನ್ ದಾಸ್ ಸಮಿತಿ ಕೇವಲ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಗಾಗಿ ಸಂಬಂಧಿಸಿದೆ. ಅದು ಕಾಂತರಾಜ ಆಯೋಗದಿಂದ ವಿಭಿನ್ನವಾಗಿದೆ. ಇದು ಹಿಂದುಳಿದ ವರ್ಗಗಳ ಜಾತಿ ಗಣತಿಗೆ ಸಂಬಂಧಿಸಿದಾಗಿದೆ. OBC ಜನಾಂಗಕ್ಕೂ ಖಾಟಿಕ್ ಜನಾಂಗಕ್ಕೂ ನಾಗಮೋಹನ್ ದಾಸ್ ಸಮೀಕ್ಷೆ ಸಂಬಂಧವಿರುವುದಿಲ್ಲ. ಇಂಥ ಉಪಯುಕ್ತ ಮಾಹಿತಿ ವಿಡಿಯೋ ನೀಡಲು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.